ನಮಸ್ತೆ ಸ್ನೇಹಿತರೆ, welcome to GH Info Center. ಸ್ನೇಹಿತರೆ, ಬಹಳಷ್ಟು ಜನ ಮದುವೆ ಆದ ನಂತರ ಕೆಲವು ಸರ್ಕಾರಿ ಸೌಲಭ್ಯಗಳನ್ನು ಅಥವಾ ಯಾವುದಾದ್ರೂ ಯೋಜನೆಗಳನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ. ಯಾಕೆಂದರೆ ಮದುವೆ ಆದ ನಂತರ ಅದರ ಖರ್ಚು ವೆಚ್ಚಗಳು ತುಂಬಾ ಆಗಿರುತ್ತವೆ. ಕೆಲವೊಂದಿಷ್ಟು ಜನ ಸಾಲವನ್ನು ಮಾಡಿಕೊಂಡು ಮದುವೆ ಮಾಡ್ಕೊಂಡಿರ್ತಾರೆ. ಸೊ ಇಂಥವುಗಳನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಅಥವಾ ಮದುವೆ ಆದ ನಂತರ ಹೆಣ್ಣು ಮಕ್ಕಳ ಹೆಸರು ಬದಲಾವಣೆ ಅಥವಾ ವಿಳಾಸವನ್ನು ಬದಲಾಯಿಸುವುದಕ್ಕೆ ಅಥವಾ ಇನ್ಯಾವುದೋ ಕೆಲಸಗಳಿಗೆ ಮ್ಯಾರೇಜ್ ಸರ್ಟಿಫಿಕೇಟ್ನ ಕೇಳ್ತಾ ಇರ್ತಾರೆ. ಸೊ ಅದಕ್ಕಾಗಿ ನಾವೇನು ಮಾಡಬೇಕಂದ್ರೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಮದುವೆ ಆಗಿರೋ ಬಗ್ಗೆ ಒಂದು 4 ಜನ ಸಾಕ್ಷಿದಾರರನ್ನ ಕರೆದುಕೊಂಡು ನಮ್ಮ ದಾಖಲೆಗಳನ್ನು ಕೊಟ್ಟು ಒಂದು ಮದುವೆ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೇಕಾಗುತ್ತೆ. ಇದು ಒಂದು ಗೌರ್ಮೆಂಟ್ ಕಡೆಯಿಂದ ಲೀಗಲ್ ಆಗಿ ಪಡೆದುಕೊಳ್ಳುವಂತಹ ಸರ್ಟಿಫಿಕೇಟ್ ಆಗಿರುತ್ತೆ. ಈ ಒಂದು ಸರ್ಟಿಫಿಕೇಟ್ ಇಂದ ನೀವು ಮುಂದೆ ನಿಮಗೆ ಬೇಕಾದಂತಹ ಕೆಲಸಗಳಿಗೆ ಉಪಯೋಗಿಸಿಕೊಳ್ಬಹುದು. ಸೊ ಹಾಗಾದ್ರೆ ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ನ ನಾವು ಹೇಗೆ ಪಡೆದುಕೊಳ್ಳುವುದು ಮತ್ತೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಮತ್ತೆ ಯಾವೆಲ್ಲ ಪ್ರಕ್ರಿಯೆಗಳನ್ನ ಒಳಗೊಂಡಿರುತ್ತೆ ಅನ್ನುವಂತಹ ಕಂಪ್ಲೀಟ್ ಇನ್ಫಾರ್ಮೇಶನ್ಸ್ ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಹಾಗೆ ಕೆಳಗೆ ಕಾಣಿಸುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ರಾ? ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡಿ. ಸ್ನೇಹಿತರೆ, ಈ ಒಂದು ಮದುವೆ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೇಕಾದ್ರೆ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ನಾವು ಮೊದಲು ತಿಳಿದುಕೊಳ್ಬೇಕಾಗುತ್ತೆ. ಅದೇನು ಅಂದ್ರೆ, ಗಂಡ ಹೆಂಡತಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ಸಮಾಜಕ್ಕೆ ಅವರು ಅಧಿಕೃತವಾಗಿ ಗಂಡ ಹೆಂಡತಿ ಎಂದು ಘೋಷಣೆಗೊಳ್ಳುವಂತಹ ಒಂದು ದಾಖಲೆ ಅಂದ್ರೆ ಈ ವಿವಾಹ ನೋಂದಣಿ ಪ್ರಮಾಣ ಪತ್ರ, ಅಂದ್ರೆ ಮ್ಯಾರೇಜ್ ಸರ್ಟಿಫಿಕೇಟ್. ಸೊ ಮೊದಲನೇದಾಗಿ ನಮ್ಮ ಭಾರತದಲ್ಲಿ ಮದುವೆಗೆ ಸಂಬಂಧಿಸಿದ ಕಾನೂನುಗಳು ಏನು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಭಾರತದಲ್ಲಿ ವಿವಾಹ ಕಾನೂನುಗಳನ್ನು ಎರಡು ಪ್ರಮುಖ ಕಾಯಿದೆಗಳ ಅಡಿಯಲ್ಲಿ ನೋಂದಣಿ ಮಾಡಲಾಗುತ್ತೆ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು 1955ರ ಹಿಂದೂ ವಿವಾಹ ಕಾಯಿದೆ, ಅಂದ್ರೆ ಹಿಂದೂ ಮ್ಯಾರೇಜ್ ಆಕ್ಟ್ 1955. ಸೊ ಈ ಕಾಯಿದೆಯು ಹಿಂದೂಗಳು, ಬೌದ್ಧರು, ಜೈನರು ಮತ್ತು ಸಿಖ್ಖರ ನಡುವಿನ ವಿವಾಹಗಳಿಗೆ ಅನ್ವಯಿಸುತ್ತೆ. ಸೊ ಈ ಕಾಯಿದೆ ಅಡಿಯಲ್ಲಿ ಈಗಾಗಲೇ ಸಾಂಪ್ರದಾಯಿಕ ವಿಧಿವಿಧಾನಗಳ ಮೂಲಕ ಮದುವೆಯಾದವರು ತಮ್ಮ ಮದುವೆಯನ್ನ ನೋಂದಾಯಿಸಿಕೊಳ್ಬಹುದು. ಸೊ ಇದರಲ್ಲಿ ಪ್ರಮುಖ ಅಂಶಗಳೇನೆಂದ್ರೆ, ವಧು ಮತ್ತು ವರ ಇಬ್ಬರೂ ಕೂಡ ಹಿಂದೂ ಅಥವಾ ಬೌದ್ಧ ಮತ್ತು ಜೈನ್ ಅಥವಾ ಸಿಖ್ ಧರ್ಮದವರಾಗಿರ್ಬೇಕು. ಸೊ ನಂತರ ಮದುವೆ ವಿಧಿವಿಧಾನಗಳು ಪೂರ್ಣಗೊಂಡ ನಂತರ ಮದುವೆಯನ್ನ ನೋಂದಣಿ ಮಾಡ್ಕೊಳ್ಬಹುದು. ಸೊ ಸೆಕೆಂಡ್ ಒನ್ ಬಂದ್ಬಿಟ್ಟು 1954ರ ವಿಶೇಷ ವಿವಾಹ ಕಾಯಿದೆ, ಅಂದ್ರೆ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ 1954. ಸೊ ಈ ಕಾಯಿದೆಯು ಯಾವುದೇ ಜಾತಿ, ಧರ್ಮ ಅಥವಾ ರಾಷ್ಟ್ರೀಯತೆಗೆ ಸೇರಿದವರಿಗೂ ಮತ್ತು ಮುಸ್ಲಿಂ ಧರ್ಮದವರಿಗೂ ಕೂಡ ಅನ್ವಯಿಸುತ್ತದೆ. ಇದು ಅಂತರ್ಧರ್ಮೀಯ ಅಥವಾ ಅಂತರ್ಜಾತೀಯ ವಿವಾಹಗಳನ್ನು ನೋಂದಾಯಿಸಲು ಅವಕಾಶ ಇರುತ್ತದೆ. ಈ ಕಾಯಿದೆ ಅಡಿಯಲ್ಲಿ ನೋಂದಣಿ ಮಾಡಲು ಯಾವುದೇ ವಿಧಿ ವಿಧಾನಗಳು ಕಡ್ಡಾಯವಾಗಿರುವುದಿಲ್ಲ. ಸೊ ಮದುವೆಯಾಗುವ ಇಬ್ಬರು ವ್ಯಕ್ತಿಗಳು ಈ ಕಾಯಿದೆ ಅಡಿಯಲ್ಲಿ ನೇರವಾಗಿ ಮದುವೆಯನ್ನು ನೋಂದಾಯಿಸಿಕೊಳ್ಳಬಹುದು. ಸೊ ಪ್ರಮುಖ ಅಂಶಗಳೇನೆಂದರೆ, ವಿವಾಹದ ಪ್ರಸ್ತಾವನೆಯನ್ನ 30 ದಿನಗಳ ಮುಂಚಿತವಾಗಿ ನೋಂದಣಿ ಆಫೀಸ್ಗೆ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಭೇಟಿ ನೀಡಿ ತಿಳಿಸಬೇಕಾಗಿರುತ್ತೆ. ಅನಂತರ ಈ 30 ದಿನಗಳ ಅವಧಿಯಲ್ಲಿ ವಿವಾಹಕ್ಕೆ ಯಾವುದೇ ಆಕ್ಷೇಪಣೆ ಇಲ್ಲದಿದ್ದರೆ ನೋಂದಣಿ ಪ್ರಕ್ರಿಯೆ ನಡೆಯುತ್ತದೆ. ಸೊ ವಧು ಮತ್ತು ವರ ಇಬ್ಬರು ಯಾವುದೇ ಧರ್ಮದವರಾಗಿರ್ಬೋದು, ನೋಂದಣಿಯನ್ನು ಮಾಡಿಕೊಳ್ಬೋದಾಗಿರುತ್ತೆ. ಸೊ ಮುಸ್ಲಿಂ ಧರ್ಮದವರಿಗೂ ಕೂಡ ಈ ಒಂದು ಆಕ್ಟ್ ಅಡಿಯಲ್ಲಿ ನೋಂದಾಯಿಸಿಕೊಳ್ಳುವುದಕ್ಕೆ ಅವಕಾಶವಿರುತ್ತೆ. ಓಕೆನಾ? ಸೊ ಈ ರೀತಿಯಾಗಿ ಈ ಕಾನೂನುಗಳು ಒಳಪಟ್ಟಿರುತ್ತವೆ. ನಂತರ ಈಗ ನಾವು ಮ್ಯಾರೇಜ್ ಸರ್ಟಿಫಿಕೇಟ್ನ ಪಡೆದುಕೊಳ್ಬೇಕಂದ್ರೆ ಕೆಲವೊಂದಿಷ್ಟು ದಾಖಲೆಗಳನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅವು ಯಾವ್ಯಾವ ದಾಖಲೆಗಳಂತ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಒಂದು ಜೋಡಿ ಫೋಟೋ. ಒಂದು ವೇಳೆ ಸ್ಪೆಷಲ್ ಮ್ಯಾರೇಜ್ ಆಗಿದ್ದರೆ ಗಂಡ ಹೆಂಡತಿಯ ಸಪ್ರೇಟ್ ಆಗಿರುವಂತಹ ಪಾಸ್ಪೋರ್ಟ್ ಸೈಜಿನ ಫೋಟೋಗಳು ಬೇಕಾಗುತ್ತೆ. ನಂತರ ಮದುವೆ ಆದವರು ಇಬ್ಬರದು ಕೂಡ, ಅಂದರೆ ಗಂಡ ಹೆಂಡತಿದು ವಿಳಾಸ ಪುರಾವೆ ಅಂದರೆ ಆಧಾರ್ ಕಾರ್ಡ್ ಅಥವಾ ವೋಟರ್ ID ಬೇಕಾಗುತ್ತೆ. ತದನಂತರ ಇಬ್ಬರದು ವಯಸ್ಸಿನ ಪುರಾವೆ ಅಂದರೆ SSLC marks card ಅಥವಾ ಯಾವುದಾದ್ರೂ ಶಾಲಾ ದಾಖಲಾತಿ ಪ್ರಮಾಣ ಪತ್ರ ಕೂಡ ಇದ್ದರೆ ನಡೆಯುತ್ತೆ. ಸೊ ಮತ್ತು 3 ಜನ ಸಾಕ್ಷಿದಾರರ ಆಧಾರ್ ಕಾರ್ಡ್, ಆ ನಂತರ ಇನ್ವಿಟೇಷನ್ ಕಾರ್ಡ್ ಅಂದರೆ ನೀವು ಮದುವೆ ಆದಂತಹ ಒಂದು ಮದುವೆ ಕಾರ್ಡು. ಸೊ ಇಷ್ಟು ದಾಖಲೆಗಳನ್ನು ತೆಗೆದುಕೊಂಡು ನೀವು ಮದುವೆ ಪ್ರಮಾಣಪತ್ರವನ್ನು ಪಡೆದುಕೊಳ್ಬೋದು. ಹಾಗಾದರೆ ಮದುವೆ ಪ್ರಮಾಣಪತ್ರವನ್ನು ಹೇಗೆ ಪಡೆದುಕೊಳ್ಬೇಕು ಅಂದರೆ, ಮದುವೆ ಪ್ರಮಾಣ ಪತ್ರವನ್ನು ಪಡೆಯಲು ಆನ್ಲೈನ್ ಮತ್ತು ಆಫ್ಲೈನ್ ಈ ಎರಡು ವಿಧಾನಗಳನ್ನು ಬಳಸ್ಬೋದು. ಆನ್ಲೈನ್ ಮೂಲಕ ಹೇಗೆ ನೋಂದಣಿ ಮಾಡಿಕೊಳ್ಳುವುದು ಅಂದರೆ, ಮೊದಲಿಗೆ ವಿವಾಹ ನೋಂದಣಿಗೆ ಸಂಬಂಧಿಸಿದ ಅಧಿಕೃತ ವೆಬ್ಸೈಟ್ಗೆ ಅಂದರೆ ಕಾವೇರಿ 2.0 ವೆಬ್ಸೈಟ್ಗೆ ಭೇಟಿ ನೀಡಿ ಪೋರ್ಟಲ್ನಲ್ಲಿರುವ ಅರ್ಜಿ ನಮೂನೆಯನ್ನು ಸರಿಯಾಗಿ ಮಾಹಿತಿಯೊಂದಿಗೆ ಭರ್ತಿ ಮಾಡಿ ಆನ್ಲೈನ್ನಲ್ಲಿ ನಿಮ್ಮ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿ ಸಲ್ಲಿಸಿದ ನಂತರ ನೀವು ಸಲ್ಲಿಸಿರುವ ಸಬ್ ರಿಜಿಸ್ಟರ್ ಆಫೀಸ್ಗೆ ಭೇಟಿ ನೀಡಿ ಎಲ್ಲ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಅಲ್ಲಿ ನಿಮ್ಮೆಲ್ಲ ದಾಖಲೆಗಳನ್ನು ವೆರಿಫಿಕೇಷನ್ ಮಾಡಿ ನಿಮ್ಮಿಂದ ಸಹಿಗಳನ್ನು ಪಡೆದುಕೊಂಡು ನಿಮ್ಮ ದಾಖಲೆಗಳು ಸರಿಯಾಗಿದ್ದರೆ ನಿಮ್ಮ ಅರ್ಜಿಯನ್ನು ಅಪ್ರೂವಲ್ ಮಾಡಲಾಗುತ್ತೆ. ಅನಂತರ ನೀವು ಆನ್ಲೈನ್ ಮುಖಾಂತರ ಮ್ಯಾರೇಜ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡಿಕೊಂಡು ಪಡೆದುಕೊಳ್ಬೋದು. ಸೊ ಈ ಥರ ನೀವು ಆನ್ಲೈನ್ ಪ್ರೊಸೆಸ್ನ ಒಳಗೊಂಡಿರುತ್ತೆ. ಅನಂತರ ಇನ್ನು ಆಫ್ಲೈನ್ ಮೂಲಕ ಹೇಗೆ ಪಡೆದುಕೊಳ್ಳುವುದು ಅಂದರೆ, ಉಪನೋಂದಣಾಧಿಕಾರಿಗಳ ಅಂದರೆ ಈ ಸಬ್ ರಿಜಿಸ್ಟರ್ ಆಫೀಸ್ಗೆ ಭೇಟಿ ನೀಡಿ ಅಥವಾ ಆನ್ಲೈನ್ನಲ್ಲಿ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಿಕೊಂಡು ಅರ್ಜಿಯನ್ನು ಸರಿಯಾಗಿ ಭರ್ತಿ ಮಾಡಿ ಅಗತ್ಯವಿರುವ ದಾಖಲೆಗಳ ಮೂಲ ಪ್ರತಿ ಮತ್ತು ಫೋಟೋ ಕಾಪಿಗಳೊಂದಿಗೆ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ನೀವೆಲ್ಲ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಅನಂತರ ಕಚೇರಿಯಲ್ಲಿ ನೋಂದಣಿ ಅಧಿಕಾರಿಗಳು ಅರ್ಜಿ ಮತ್ತು ದಾಖಲೆಗಳನ್ನು ಪರಿಶೀಲಿಸುತ್ತಾರೆ. ನಂತರ ವಧುವರ ಮತ್ತು 3 ಜನ ಸಾಕ್ಷಿದಾರರ ಸಹಿಯನ್ನು ಪಡೆದುಕೊಳ್ತಾರೆ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಂಡ ನಂತರ ನಿಮ್ಮ ಸರ್ಟಿಫಿಕೇಟ್ ಅನುಮೋದನೆಗೊಳ್ಳುತ್ತೆ. ಅನಂತರ ನೀವು ಕೆಲವು ದಿನಗಳ ಬಿಟ್ಟು ನಂತರ ಮತ್ತೆ ಕಚೇರಿಗೆ ಭೇಟಿ ನೀಡಿ ವಿವಾಹ ನೋಂದಣಿ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೋದು. ಸೊ ಓಕೆನಾ? ಈ ರೀತಿಯಾಗಿ ನೀವು ಆನ್ಲೈನ್ ಮತ್ತು ಆಫ್ಲೈನ್ ಈ ಎರಡು ವಿಧಾನಗಳಲ್ಲಿ ಲೀಗಲ್ ಆಗಿ ಸಬ್ ರಿಜಿಸ್ಟರ್ ಆಫೀಸ್ ಕಡೆಯಿಂದ ವಿವಾಹ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೋದು, ಅಂದರೆ ಮ್ಯಾರೇಜ್ ಸರ್ಟಿಫಿಕೇಟ್ನ ಪಡೆದುಕೊಳ್ಬೋದು. ಅನಂತರ ಮುಂದೆ ನಿಮಗೆ ಬೇಕಾದಂತಹ ಯಾವುದೇ ಸರ್ಕಾರಿ ಕೆಲಸಗಳಿಗೆ ಅಥವಾ ಯೋಜನೆಗಳಿಗೆ ಅಥವಾ ನಿಮ್ಮ ವೈಯಕ್ತಿಕ ದಾಖಲೆಗಳನ್ನು ಪಡೆದುಕೊಳ್ಳೋಕೆ ಈ ಒಂದು ಸರ್ಟಿಫಿಕೇಟ್ನ ಉಪಯೋಗಿಸಿಕೊಳ್ಬೋದು. ಓಕೆನಾ? ಓಕೆ ಸ್ನೇಹಿತರೆ, ಈ ಮಾಹಿತಿಯು ಬಹಳಷ್ಟು ಉಪಯೋಗಕರವಾಗಿರುತ್ತೆ. ಸೊ ಅದಕ್ಕಾಗಿ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, ಇಂತಹ ಒಳ್ಳೆಯ ಉಪಯುಕ್ತ ಮಾಹಿತಿಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.